ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಸಪ್ತಮ ಸ್ಕಂದದಲ್ಲಿ ನಾರದನು ಧರ್ಮರಾಜನಿಗೆ ಗೃಹಸ್ಥ ಧರ್ಮಗಳನ್ನು ತಿಳಿಸಿದುದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಧರ್ಮರಾಜನು ನಾರದನನ್ನು ಕುರಿತು, ಓ ಮಹರ್ಷಿ, ಯಾವಾಗಲೂ ಗೃಹಸ್ಥಾಶ್ರಮದ ನೆವದಿಂದ ಮನೆ ಮಂದಿ ಮಕ್ಕಳಲ್ಲಿಯೇ ಆಸಕ್ತರಾಗಿರುವ ನಮ್ಮ ಗತಿಯೇನು? ಇತರ ಆಶ್ರಮಗಳಂತೆ ಇದರಲ್ಲಿ ವಿರಕ್ತಿಗಾಗಲಿ ಜ್ಞಾನಾಭಿವೃದ್ಧಿಗಾಗಲಿ ಅವಕಾಶವಿಲ್ಲ. ಗೃಹಾಸಕ್ತರಾದ ನಮ್ಮಂಥವರಿಗೆ ಮೋಕ್ಷ ಸಾಧನವಾದ ಸುಲಭೋಪಾಯವೇನಾದರೂ ಇದ್ದರೆ ಅದನ್ನು ತಿಳಿಸಬೇಕು ಎಂದನು. ಅದಕ್ಕೆ ಆ ನಾರದನು, ಓ ಧರ್ಮರಾಜ, ನೀನು ಅನೇಕ ವಿಷಯಗಳನ್ನು ಬಲ್ಲವನಾಗಿದ್ದರೂ ಲೋಕಾನುಗ್ರಹಾರ್ಥವಾಗಿ ಈ ಪ್ರಶ್ನವನ್ನು ಕೇಳಿದುದಕ್ಕಾಗಿ ನಾನು ಬಹಳ ಸಂತೋಷಪಟ್ಟೆನು. ನಿನ್ನಿಂದ ಎಲ್ಲರಿಗೂ ಜ್ಞಾನ ಲಾಭವಾಗುವುದು. ಆ ಗೃಹಸ್ಥ ಧರ್ಮಗಳನ್ನು ನಿನಗೆ ವಿಸ್ತಾರವಾಗಿ ತಿಳಿಸುವೆನು, ಕೇಳು. ಇದರಿಂದಲೇ ಪುಣ್ಯ ಪಾಪ ಕರ್ಮಗಳನ್ನು ನೀಕಬಹುದು. ಗೃಹಸ್ಥ ಧರ್ಮದಲ್ಲಿ ಇರುವವನು ಆ ಆಶ್ರಮಕ್ಕೆ ವಿಧಿಸಲ್ಪಟ್ಟ ಸಂಧ್ಯಾವಂದನ, ಪಂಚಮಹಾಯಜ್ಞಗಳೇ ಮೊದಲಾದ ತನ್ನ ಅವಶ್ಯ ಕರ್ಮಗಳೆಲ್ಲವನ್ನು ಆ ಪರಮಾತ್ಮನಿಗೆ ಅರ್ಪಿತವೆಂಬ ಬುದ್ಧಿಯಿಂದ ನಡೆಸುತ್ತಾ, ಆ ಭಗವಂತನ ಗುಣಗಳನ್ನು ಯಾವಾಗಲೂ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಭಗವದ್ ಭಕ್ತರನ್ನು ಸೇವಿಸುತ್ತಿರಬೇಕು. ಆಶ್ರಮ ಧರ್ಮಗಳನ್ನು ನಡೆಸುವ ಕಾಲದಲ್ಲಿ ಹೊರತು ಇತರ ಕಾಲಗಳಲ್ಲಿ ಭಗವದ್ ಭಕ್ತರ ಸಹವಾಸದಲ್ಲಿಯೇ ಇದ್ದು ಅವರ ಮೂಲಕವಾಗಿ ಭಗವತ್ ಕಥಾಮೃತಗಳನ್ನು ಶ್ರದ್ಧೆಯಿಂದ ಕೇಳುತ್ತಿರಬೇಕು. ಅಂತಹ ಮಹಾತ್ಮರ ಸಹವಾಸದಿಂದ ದೇಹದಲ್ಲಿಯೂ ತನ್ನ ಹೆಂಡಿರು ಮಕ್ಕಳಲ್ಲಿಯೂ ಇರುವ ಮೋಹಪಾಶವನ್ನು, ತಾನು ತನ್ನದು ಎಂಬ ಅಹಂಕಾರ ಮಮಕಾರಗಳನ್ನು ತ್ಯಜಿಸಬಹುದು. ಕನಸು ಕಂಡವನು ಎಚ್ಚರಗೊಂಡ ಮೇಲೆ ತಾನು ಕನಸಿನಲ್ಲಿ ಕಂಡ ವಸ್ತುಗಳು ಕಾಲದಲ್ಲಿ ಹೊರತು ಇತರ ಆ ಕಾಲದಲ್ಲಿ ಅಂದರೆ ಆ ಸ್ವಪ್ನದ ಕಾಲದಲ್ಲಿ ಹೊರತು ಇತರ ಕಾಲಗಳಲ್ಲಿ ಅನುಭವ ಯೋಗ್ಯವಲ್ಲವೆಂದು ತಿಳಿದುಕೊಳ್ಳುವಂತೆ ಈ ಮನೆ ಮಂದಿ ಮಕ್ಕಳೆಲ್ಲವೂ ಸ್ಥಿರಗಳೆಂದು ಪುರುಷಾರ್ಥಗಳಲ್ಲವೆಂದು ತಿಳಿದು ವಿರಕ್ತನಾಗಬೇಕು. ದೇವ ಮನುಷ್ಯಾದಿ ಭೇದಗಳೆಲ್ಲವೂ ಶರೀರದ ಮೂಲಕವಾಗಿ ಬಂದುದೇ ಹೊರತು ಆ ಭೇದವು ಆತ್ಮಕ್ಕಿಲ್ಲವೆಂಬ ನಿಶ್ಚಯದಲ್ಲಿರಬೇಕು. ಹೀಗೆಯೇ ಗೃಹಸ್ಥನು ಸತ್ಸಹವಾಸದ ಬಲದಿಂದ ತತ್ವಜ್ಞಾನವನ್ನು ಹೊಂದಿ ವಿರಕ್ತನಾಗಿದ್ದರು ತನ್ನ ಮನೆ ಮಂದಿ ಮಕ್ಕಳೊಡನೆ ಸಂಬಂಧವಿದ್ದವನಂತೆ ತೋರಿಸುತ್ತಾ ತನ್ನ ಪ್ರಾಣಧಾರಣೆಗೆ ಬೇಕಾದ ಸೌಕರ್ಯಗಳನ್ನು ಮಾತ್ರ ಅವರಿಂದ ಪಡೆಯಬೇಕು. ಮತ್ತು ತನ್ನ ಜ್ಞಾತಿಗಳು, ತನ್ನ ತಂದೆ ತಾಯಿಗಳು, ತನ್ನ ಹೆಂಡಿರು ಮಕ್ಕಳು, ತನ್ನ ಬಂಧು ಮಿತ್ರರು ಮತ್ತು ತನ್ನ ಕಡೆಯವರಾದ ಇತರರು ಯಾವ ಯಾವುದನ್ನು ಅಪೇಕ್ಷಿಸುವರೋ ಅದನ್ನು ಹಾಗೆಯೇ ಅನುಮೋದಿಸುತ್ತಾ ತಾನು ಮಾತ್ರ ಅವುಗಳಲ್ಲಿ ಮಮಕಾರವಿಲ್ಲದಂತೆ ಇರಬೇಕು. ಮತ್ತು ತನಗೆ ಮಳೆ ಬೆಳೆಗಳಿಂದಾಗಲಿ ಗಣಿಗಳಿಂದಾಗಲಿ ಆಕಸ್ಮಿಕವಾಗಿಯೇ ಆಗಲಿ ಲಭಿಸಿದ ಧನವೆಲ್ಲವನ್ನು ದೈವಾನುಗ್ರಹದಿಂದ ಬಂದುದೆಂದೇ ಭಾವಿಸಿ ಅವೆಲ್ಲವನ್ನು ತನ್ನ ಇಷ್ಟ ಮಿತ್ರರಿಗೆ ಕೊಟ್ಟು ಸಂತೋಷಪಡಿಸುತ್ತಾ ತನ್ನ ದೇಹ ಪೋಷಣೆಗೆ ಬೇಕಾದಷ್ಟನ್ನು ಮಾತ್ರವೇ ತಾನು ಅನುಭವಿಸಬೇಕು. ಯಾವ ಪ್ರಾಣಿಗಳಾದರೇನು, ತಮ್ಮ ಹೊಟ್ಟೆ ತುಂಬುವುದಕ್ಕೆ ಬೇಕಾದಷ್ಟು ಪದಾರ್ಥಗಳನ್ನು ಮಾತ್ರವೇ ತಮ್ಮದೆಂದು ಅಭಿಮಾನಿಸಬಹುದೇ ಹೊರತು ಅದಕ್ಕೆ ಮೇಲೆ ಆಸೆಪಟ್ಟು ಫಲವಿಲ್ಲ. ಹಾಗೆ ಆಸೆ ಪಡತಕ್ಕವರನ್ನು ಕಳ್ಳರೆಂದೇ ಹೇಳಬಹುದು. ಅವರು ಕಳ್ಳರಂತೆ ಸಂಸಾರ ಪಾಶದಲ್ಲಿ ಕಟ್ಟು ಬೀಳುವರು. ಆದುದರಿಂದ ವಿವೇಕಿಯಾದವನು ತನ್ನದೆಂದು ಸಂಗ್ರಹಿಸಿಟ್ಟ ಧಾನ್ಯಾದಿಗಳನ್ನು, ಅನ್ನವನ್ನು, ಇತರ ವಸ್ತುಗಳನ್ನು ತಿನ್ನುವುದಕ್ಕಾಗಿ ಬರುವ ಬೆಕ್ಕು, ಇಲಿ, ನಾಯಿ, ಜಿಂಕೆ, ಒಂಟೆ, ಕತ್ತೆ, ಕಪಿ, ಕೀಟಗಳು, ನೊಣಗಳು ಇವೆಲ್ಲವನ್ನು ತನ್ನ ಹೆಂಡಿರು ಮಕ್ಕಳು ಮೊದಲಾದ ತನ್ನ ಪರಿವಾರದಂತೆಯೇ ತಿಳಿದು ಸುಮ್ಮನಿರಬೇಕೇ ಹೊರತು ಅವುಗಳ ಮೇಲೆ ಭೇದ ಬುದ್ಧಿಯನ್ನು ಇಡಬಾರದು. ತಾನು ಗಳಿಸಿಟ್ಟ ಪದಾರ್ಥಗಳನ್ನು ತಿಂದು ಬದುಕುವ ತನ್ನ ಬಂಧುವರ್ಗಗಳಿಗೂ ಇವಕ್ಕೂ ತಾರತಮ್ಯವೇನು? ಮತ್ತು ಗೃಹಸ್ಥನು ಧರ್ಮಾರ್ಥ ಕಾಮಗಳನ್ನು ಸಂಪಾದಿಸುವುದಕ್ಕಾಗಿಯೇ ವಿಶೇಷ ಪ್ರಯಾಸವನ್ನು ತೆಗೆದುಕೊಳ್ಳದೆ ದೈವಿಕವಾಗಿ ತನಗೆ ಲಭಿಸಿದುದರಿಂದಲೇ ಆಯಾ ದೇಶ ಕಾಲಾನುಗುಣವಾಗಿ ತೃಪ್ತಿಯನ್ನು ಹೊಂದಬೇಕು. ನಾಯಿ ನರಿಗಳಿಂದ ಹಿಡಿದು ಚಂಡಾಲ ಜಾತಿಯವರೆಗಿನ ಸಮಸ್ತ ಪ್ರಾಣಿಗಳಿಗೂ ತನ್ನ ಕೈಲಾದ ಮಟ್ಟಿಗೆ ಅನ್ನಾದಿಗಳನ್ನು ಕೊಟ್ಟು ಪೋಷಿಸಬೇಕು. ಹೆಂಡಿರು ಮಕ್ಕಳಲ್ಲಿ ತನ್ನವರೆಂಬ ಅಭಿಮಾನವನ್ನೇ ಬಿಟ್ಟು ಬಿಡಬೇಕು. ಆದರೆ ಯಾರಿಗಾದರೂ ಪತ್ನಿಯಲ್ಲಿರುವ ಮೋಹವನ್ನು ಬಿಡುವುದೇನೋ ಕಷ್ಟವು. ಮನುಷ್ಯನು ತನ್ನ ಹೆಂಡಿರ ನಿಮಿತ್ತವಾಗಿ ಪ್ರಾಣವನ್ನಾದರೂ ಒಪ್ಪಿಸುವನು, ತಂದೆ ತಾಯಿಗಳನ್ನಾದರೂ ಕೊಲ್ಲುವನು, ಗುರುಜನಗಳನ್ನಾದರೂ ತಿರಸ್ಕರಿಸುವನು. ಹೀಗಿರುವಾಗ ಯಾವನು ಸ್ತ್ರೀಮೋಹವನ್ನು ತ್ಯಜಿಸಬಲ್ಲನೋ ಅವನು ಪರಮಾತ್ಮನನ್ನು ಸುಲಭವಾಗಿ ಜಯಿಸಬಲ್ಲನು. ಓ ಧರ್ಮರಾಜ, ಯೋಚಿಸಿ ನೋಡುವಲ್ಲಿ ಕ್ರಿಮಿಗಳಿಂದಲೂ ಮಲಮೂತ್ರಗಳಿಂದಲೂ ತುಂಬಿ ಕೊನೆಗೆ ಭಸ್ಮಾವಶೇಷವಾಗಿ ನಿಲ್ಲತಕ್ಕ ಈ ಶರೀರವೆಲ್ಲಿ? ಅದಕ್ಕೆ ಆ ಸ್ತ್ರೀಯರು ತೋರಿಸಬೇಕಾದ ರತಿ ಸುಖವೆಲ್ಲಿ? ಆಕಾಶದಂತೆ ನಿರ್ಲೇಪನಾದ ಆತ್ಮನಿಗೆ ಅದರಿಂದ ಸುಖವೆಂದರೇನು? ಇವೆಲ್ಲವೂ ಅಸಂಗತಗಳು. ಆದುದರಿಂದ ಪಂಡಿತನಾದವನು ಈ ತತ್ವವನ್ನು ಆಲೋಚಿಸಿ ಭಾರ್ಯೆಯರಲ್ಲಿ ಸ್ವಾಭಿಮಾನವನ್ನೇ ಬಿಟ್ಟು ಬಿಡಬೇಕು. ಹೀಗೆ ಗೃಹಸ್ಥನು ಪತ್ನಿ ಪುತ್ರಾದಿಗಳಲ್ಲಿ ಅಭಿಮಾನವನ್ನು ಬಿಟ್ಟು ತನಗೆ ದೈವಾಧೀನವಾಗಿ ಲಭಿಸಿದುದರಲ್ಲಿ ತನ್ನ ಪಂಚಮಹಾಯಜ್ಞಾದಿ ಕಾರ್ಯಗಳನ್ನು ನಡೆಸುತ್ತಾ ಅದರಲ್ಲಿ ಮಿಕ್ಕ ವಸ್ತುಗಳಿಂದಲೇ ತನ್ನ ಜೀವಧಾರಣೆಯನ್ನು ಮಾಡುತ್ತಿರಬೇಕಲ್ಲದೆ ಅದಕ್ಕಿಂತಲೂ ಹೆಚ್ಚಾಗಿ ಆಸೆ ಪಡಬಾರದು.
ಹೀಗೆ ಮಾಡುವುದರಿಂದ ಕ್ರಮವಾಗಿ ಜ್ಞಾನೋದಯವನ್ನು, ಅದರಿಂದ ಕೊನೆಗೆ ಮಹರ್ಷಿಗಳಿಗೆ ಯೋಗ್ಯವಾದ ಮುಕ್ತಿಯನ್ನು ಪಡೆಯಬಹುದು. ಮತ್ತು ಗೃಹಸ್ಥನು ದೇವತೆಗಳು, ಋಷಿಗಳು, ಮನುಷ್ಯರು, ಭೂತಗಳು, ಪಿತೃಗಳು ಎಂಬಿ ಪಂಚಮಹಾಯಜ್ಞ ದೇವತೆಗಳಿಗೂ ತನಗೂ ಬೇರೆ ಬೇರೆಯಾಗಿ ಅಂತರ್ಯಾಮಿ ಎನಿಸಿಕೊಂಡ ಪರಮ ಪುರುಷನನ್ನು ತನ್ನ ಕುಲೋಚಿತವಾದ ವೃತ್ತಿಯಲ್ಲಿ ಸಂಪಾದಿಸಿದ ಹಣದಿಂದ ಪ್ರತಿದಿನವೂ ಆರಾಧಿಸಬೇಕು. ದೊಡ್ಡ ಯಾಗಗಳನ್ನು ನಡೆಸತಕ್ಕ ಸೌಕರ್ಯಗಳೆಲ್ಲವೂ ತನಗೆ ಸಂಪೂರ್ಣವಾಗಿ ಲಭಿಸಿದಾಗ ಶಾಸ್ತ್ರೋಕ್ತವಾಗಿ ಯಾಗಗಳನ್ನು ನಡೆಸಿ ಅವುಗಳಿಂದಲೂ ಪರಮ ಪುರುಷನನ್ನು ಆರಾಧಿಸಬಹುದು. ಓ ಧರ್ಮರಾಜ, ಆದರೆ ಬ್ರಾಹ್ಮಣ ಮುಖದಿಂದ ಕೊಡಲ್ಪಟ್ಟ ಅನ್ನಾದಿಗಳಿಂದ ಭಗವಂತನು ಸಂತೋಷ ಪಡುವಂತೆ ಅಗ್ನಿಮುಖವಾಗಿ ಕೊಟ್ಟ ಹವಿಸ್ಸುಗಳಿಂದಲೂ ಸಂತೋಷಿಸಲಾರನು. ಆದುದರಿಂದ ಗೃಹಸ್ಥನು ಬ್ರಾಹ್ಮಣರನ್ನು ಯಥಾಯೋಗ್ಯವಾಗಿ ಆರಾಧಿಸಿ ಅದರಿಂದ ಪರಮಾತ್ಮನಿಗೆ ಸಂತೋಷವನ್ನು ಉಂಟು ಮಾಡಬೇಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಂಬ ಮೂರು ವರ್ಣದವರು ತಮ್ಮ ತಮ್ಮ ದ್ರವ್ಯಾನುಕೂಲ್ಯಕ್ಕೆ ತಕ್ಕಂತೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷವು ಅಮಾವಾಸ್ಯೆಯ ದಿನದಲ್ಲಿ ತನ್ನ ಪಿತೃಗಳಿಗೂ ಅವರ ಬಂಧುಗಳಿಗೂ ಶ್ರಾದ್ದವನ್ನು ನಡೆಸಬೇಕು. ಮತ್ತು ದಕ್ಷಿಣೋತ್ತರಾಯಣಗಳ ಪ್ರಾರಂಭ ದಿನಗಳು, ಮೇಷ ತುಲಾ ಸಂಕ್ರಮಣಗಳೆಂಬ ವಿಷುವತ್ ಪುಣ್ಯ ದಿನಗಳು, ವ್ಯತಿಪಾತಗಳು, ತಿಥಿಕ್ಷಯ, ಚಂದ್ರ ಸೂರ್ಯ ಗ್ರಹಣಗಳು, ದ್ವಾದಶಿ, ಅಮಾವಾಸ್ಯೆ, ಶ್ರವಣ ನಕ್ಷತ್ರ, ಶುಕ್ಲ ಪಕ್ಷದ ತೃತೀಯೆ ಅಂದರೆ ಅಕ್ಷ ತೃತೀಯೆ, ಕಾರ್ತೀಕ ಶುಕ್ಲ ನವಮಿ, ಮಾರ್ಗಶಿರ ಮೊದಲಾದ 4 ತಿಂಗಳುಗಳಲ್ಲಿ ಕೃಷ್ಣಾಷ್ಟಮಿ ದಿನಗಳು, ಮಾಘ ಶುಕ್ಲ ಸಪ್ತಮಿ, ಮಖ ನಕ್ಷತ್ರದೊಡಗೂಡಿದ ಪೌರ್ಣಮಿ, ಮಾಯಾ ಮಾಸದ ಪ್ರಧಾನ ನಕ್ಷತ್ರಗಳೊಡಗೂಡಿದ ಪೌರ್ಣಮಿ ತಿಥಿಗಳು, ಅನುರಾಧೆ, ಶ್ರವಣ, ಉತ್ತರೆ, ಉತ್ತರಾಷಾಢ, ಉತ್ತರ ಭಾದ್ರಪದಗಳೆಂಬ 5 ನಕ್ಷತ್ರಗಳೊಡಗೂಡಿದ ದ್ವಾದಶಿ ತಿಥಿ, ಮೇಲೆ ಹೇಳಿದ 3 ಉತ್ತರ ನಕ್ಷತ್ರಗಳೊಡಗೂಡಿದ ಏಕಾದಶಿ, ಜನ್ಮ ನಕ್ಷತ್ರ, ಶ್ರವಣ ನಕ್ಷತ್ರ ಇಂತಹ ದಿನಗಳಲ್ಲಿ ಗೃಹಸ್ಥನು ಪಿತೃಗಳಿಗೆ ಪ್ರೀತ್ಯರ್ಥವಾಗಿ ಶ್ರಾದ್ದಗಳನ್ನು ಮಾಡಬೇಕು. ಶ್ರೇಯ ಕಾರಣಗಳಾದ ಇತರ ಧರ್ಮಗಳನ್ನು ನಡೆಸುವುದಕ್ಕೂ ಇವು ಉತ್ತಮ ದಿನಗಳಾದುದರಿಂದ ಈ ದಿನಗಳಲ್ಲಿ ಅವಶ್ಯವಾಗಿ ಸ್ನಾನ ದಾನಾದಿ ಪುಣ್ಯ ಕರ್ಮಗಳನ್ನು ನಡೆಸಬೇಕು. ಇವು ಆಯುರ್ವೃದ್ಧಿಗೂ ಕಾರಣಗಳು. ಈ ಕಾಲದಲ್ಲಿ ನಡೆಸತಕ್ಕ ಸ್ನಾನ, ಜಪ, ಹೋಮ, ತಪಸ್ಸು, ದೇವ ಬ್ರಾಹ್ಮಣ ತೃಪ್ತಿ, ಕ್ಷತ್ರಿಯರಿಗೂ ವೈಶ್ಯರಿಗೂ ಮಾಡತಕ್ಕ ಸತ್ಕಾರಗಳು, ಪಿತೃಶ್ರಾದ್ದಗಳು, ಭೂತ ತೃಪ್ತಿ, ದಾನ ಧರ್ಮಗಳು ಇವೆಲ್ಲವೂ ಉತ್ತಮ ಫಲವನ್ನು ಕೊಡುವವು. ಮತ್ತು ಗೃಹಸ್ಥನು ತನ್ನ ಪತ್ನಿಗಾಗಿ ನಡೆಸತಕ್ಕ ಪುಂಸವನ, ಸೀಮಂತ ಮೊದಲಾದ ಸಂಸ್ಕಾರಗಳಲ್ಲಿಯೂ ಮಕ್ಕಳಿಗಾಗಿ ನಡೆಸತಕ್ಕ ಜಾತಕರ್ಮ, ನಾಮಕರಣ ಮೊದಲಾದ ಸಂಸ್ಕಾರ ಕಾಲಗಳಲ್ಲಿಯೂ, ಮರಣ ಹೊಂದಿದವರಿಗೆ ಮಾಡತಕ್ಕ ದಹನಾದಿ ಸಂಸ್ಕಾರ ಕಾಲಗಳಲ್ಲಿಯೂ, ದಹನವಾದ ಮೇಲೆ ನಡೆಸತಕ್ಕ ನಿತ್ಯ ವಿಧಿ ಮೊದಲಾದ ಕಾಲಗಳಲ್ಲಿಯೂ ಸ್ನಾನ ದಾನಾದಿ ಕರ್ಮಗಳನ್ನು ನಡೆಸುವುದರಿಂದ ಉತ್ತಮ, ಬಹಳ ಉತ್ತಮ ಫಲವುಂಟು. ಓ ರಾಜೇಂದ್ರ, ಕಾಲ ನಿಯಮವನ್ನು ಹೇಳಿದೆನಷ್ಟೇ, ಇನ್ನು ದೇಶ ನಿಯಮಗಳನ್ನು ಹೇಳುವೆನು ಕೇಳು. ಯಾವ ಸ್ಥಳದಲ್ಲಿ ಸತ್ಪಾತ್ರವು ದೊರಕುವುದು ಆ ದೇಶವೇ ದಾನಾದಿ ಕರ್ಮಗಳಿಗೆ ಉತ್ತಮ ಸ್ಥಾನವೆನಿಸುವುದು. ಮತ್ತು ಭಗವನ್ ಮೂರ್ತಿಗಳಿರತಕ್ಕ ಸ್ಥಳಗಳು, ತಪಸ್ಸು, ವಿದ್ಯೆ, ದಯೆ ಮೊದಲಾದ ಗುಣಗಳುಳ್ಳ ಬ್ರಾಹ್ಮಣರು ವಾಸ ಮಾಡತಕ್ಕ ಸ್ಥಳಗಳು, ಭಗವಂತನಿಗೆ ಪೂಜೆ ನಡೆಯತಕ್ಕ ಸ್ಥಳಗಳು, ಇವೆಲ್ಲವೂ ಪವಿತ್ರ ಸ್ಥಳಗಳು. ಇಂತಹ ಸ್ಥಳಗಳಲ್ಲಿ ಧರ್ಮ ಕಾರ್ಯವನ್ನು ನಡೆಸುವುದರಿಂದ ಉತ್ತಮ ಫಲವನ್ನು ಹೊಂದಬಹುದು. ಮತ್ತು ಪುರಾಣ ಪ್ರಸಿದ್ಧಗಳಾದ ಗಂಗೆ, ಪುಷ್ಕರ ಮೊದಲಾದ ಪುಣ್ಯ ತೀರ್ಥಗಳ ತೀರ ಪ್ರದೇಶಗಳು, ಮಹಾತ್ಮರು ವಾಸ ಮಾಡತಕ್ಕ ಸ್ಥಳಗಳು ಧರ್ಮಾನುಷ್ಠಾನಕ್ಕೆ ಯೋಗ್ಯವೆನಿಸುವವು. ಕುರುಕ್ಷೇತ್ರ, ಗಯೆ, ಪ್ರಯಾಗೆ, ಉಲಹಾಶ್ರಮ, ನೈಮಿಷಾರಣ್ಯ, ಫಲ್ಗುನಿ ನದಿಯು ಹರಿಯತಕ್ಕ ಸ್ಥಳ, ರಾಮಸೇತು, ಪ್ರಭಾಸ ತೀರ್ಥ, ದ್ವಾರಕೆ, ಕಾಶಿ, ಮಧುರೆ, ಪಂಪಾ ಸರಸ್ಸು, ಬಿಂದು ಸರಸ್ಸೆಂದು ಪ್ರಸಿದ್ಧವಾದ ಕರ್ದಮಾಶ್ರಮ, ಬದರಿಕಾಶ್ರಮ, ಅಲಕನಂದೆ, ಚಿತ್ರಕೂಟ ಇವೇ ಮೊದಲಾದ ಸ್ಥಳಗಳು, ಮಹೇಂದ್ರ, ಮಲಯ ಮುಂತಾದ ಎಲ್ಲ ಕುಲಪರ್ವತಗಳ ತಪ್ಪಲುಗಳು, ಭಗವಂತನು ಆಚಾರ್ಯರು ಅರ್ಚಾರೂಪದಿಂದ ನೆಲೆಗೊಂಡಿರುವ ದಿವ್ಯ ಕ್ಷೇತ್ರಗಳು ಪವಿತ್ರವೆನಿಸುವವು. ಶ್ರೇಯಃಕಾಂಕ್ಷಿಯಾದ ಪುರುಷನು ಇಂತಹ ಪುಣ್ಯ ಸ್ಥಳಗಳನ್ನು ಆಗಾಗ ಸೇವಿಸುತ್ತಿರಬೇಕು. ಇಂತಹ ಸ್ಥಳಗಳಲ್ಲಿ ಮಾಡತಕ್ಕ ಒಂದೊಂದು ಧರ್ಮ ಕಾರ್ಯವು ಸಹಸ್ರ ಗುಣಾಧಿಕವಾದ ಫಲಗಳನ್ನು ಕೊಡುವುದು. ಧರ್ಮರಾಜ, ಮತ್ತೊಂದು ರಹಸ್ಯವನ್ನು ಹೇಳುವೆನು ಕೇಳು. ನಾವು ದಾನ ಧರ್ಮಾದಿಗಳಿಗೆ ಸತ್ಪಾತ್ರವನ್ನು ಹುಡುಕಬೇಕಾದರೆ ಈ ಲೋಕದಲ್ಲಿ ಶಾಸ್ತ್ರಾನುಸಾರವಾದ ಸತ್ಪಾತ್ರವು ಸಿಕ್ಕುವುದೇ ಕಷ್ಟವು. ಆದುದರಿಂದ ಜ್ಞಾನಿಗಳಾದ ಪಂಡಿತರು ಚರಾಚರಾತ್ಮಕವಾದ ಈ ಪ್ರಪಂಚಕ್ಕೆಲ್ಲವೂ ಅಂತರಾತ್ಮನಾಗಿರುವ ಆ ಪರಮ ಪುರುಷನೊಬ್ಬನೇ ಸತ್ಪಾತ್ರವೆಂದು, ನಾವು ಮಾಡತಕ್ಕ ಸತ್ಕರ್ಮಗಳೆಲ್ಲವೂ ಆ ಭಗವಂತನಿಗೆ ಅರ್ಪಿತಗಳಾಗಬೇಕೆಂದು ನಿಶ್ಚಯಿಸಿರುವರು. ರಾಜೇಂದ್ರ, ಅಷ್ಟೇಕೆ, ನಿನ್ನ ರಾಜಸೂಯಯಾಗ ಕಾಲದಲ್ಲಿ ಎಷ್ಟೋ ಮಂದಿ ದೇವತೆಗಳು, ಋಷಿಗಳು, ತಪಸ್ಸಿದ್ಧರಾದ ಮಹಾತ್ಮರು, ಬ್ರಹ್ಮದೇವನು ಅವನ ಮಕ್ಕಳಾದ ಸನಕಾದಿಗಳು ಬಂದು ಸೇರಿದ್ದರು. ಆ ಸಭೆಯಲ್ಲಿ ಶ್ರೀಕೃಷ್ಣನೇ ಅಗ್ರಪೂಜೆಯನ್ನು ಗ್ರಹಿಸುವುದಕ್ಕೆ ಏರ್ಪಟ್ಟನಲ್ಲವೇ? ಆದುದರಿಂದ ಅವನೊಬ್ಬನೇ ಸತ್ಪಾತ್ರವೆಂಬುದು ನಿನಗೆ ಪ್ರತ್ಯಕ್ಷವಾಗಿ ಕಂಡುಬಂದ ವಿಷಯವು.
ಅನೇಕ ಜೀವರಾಶಿಗಳಿಂದ ತುಂಬಿದ ಈ ಬ್ರಹ್ಮಾಂಡವೆಂಬ ವೃಕ್ಷಕ್ಕೆ ಆ ಪರಮ ಪುರುಷನೇ ಮೂಲವೆನಿಸಿರುವುದರಿಂದ ಮರದ ಬುಡಕ್ಕೆ ನೀರೆರೆಯುವಂತೆ ಅವನಿಗೆ ಮಾಡತಕ್ಕ ಆರಾಧನದಿಂದ ಸಮಸ್ತ ಜೀವಗಳು ತೃಪ್ತಿ ಹೊಂದುವವು. ಆ ಭಗವಂತನೇ ಜೀವರಾಶಿಗೆ ದೇವತೆಗಳೆಂದು, ಮನುಷ್ಯರೆಂದು, ತಿರಿಯಕ್ಕುಗಳೆಂದು ಆಕಾರ ಭೇದಗಳನ್ನು ಕಲ್ಪಿಸಿ ಅದರಲ್ಲಿ ತಾನು ಜೀವ ಶರೀರಕನಾಗಿ ಶಯನಿಸಿರುವುದರಿಂದ ಪುರುಷನೆಂದು ಪ್ರಸಿದ್ಧಿಗೊಂಡಿರುವನು. ಆದರೆ ದೇವ ಮನುಷ್ಯಾದಿ ರೂಪದಿಂದಿರುವ ಎಲ್ಲ ಜೀವಗಳಲ್ಲಿಯೂ ತಾನು ಸೇರಿದ್ದರೂ ತನ್ನ ಜ್ಞಾನ ಶಕ್ತಿ ಮುಂತಾದ ಗುಣಗಳಲ್ಲಿ ತಾರತಮ್ಯವನ್ನು ತೋರಿಸುತ್ತಿರುವನು. ಲೋಕದಲ್ಲಿ ಅವನಿಲ್ಲದ ಪ್ರಾಣಿಗಳು ಒಂದಾದರೂ ಇರುವುದಿಲ್ಲ. ಆದುದರಿಂದ ಯಾರನ್ನು ಪೂಜಿಸಿದರೂ ಆ ಭಗವಂತನನ್ನು ಪೂಜಿಸಿದಂತೆಯೇ ಭಾವಿಸಿ ಅದನ್ನು ನಡೆಸಬೇಕು. ಯಾರಲ್ಲಿ ಭಗವಂತನ ಗುಣಗಳು ಹೆಚ್ಚಾಗಿ ಕಾಣುವವು ಅವರನ್ನೇ ಉತ್ತಮ ಪಾತ್ರವೆಂದೆಣಿಸಬೇಕು. ಈ ಗುಣಗಳ ತಾರತಮ್ಯವನ್ನು ಅನುಸರಿಸಿಯೇ ಪಾತ್ರ ಅಪಾತ್ರಗಳನ್ನು ನಿರ್ಣಯಿಸಬೇಕು. ಓ ರಾಜೇಂದ್ರ, ಮೊದಲ ಕೃತಯುಗದಲ್ಲಿ ಪ್ರಾಯಕವಾಗಿ ಎಲ್ಲರೂ ಜ್ಞಾನಿಗಳಾಗಿದ್ದು ಎಲ್ಲವನ್ನು ಬ್ರಹ್ಮಸ್ವರೂಪವೆಂದೇ ಭಾವಿಸಿ ಪೂಜಿಸುತ್ತಿದ್ದರು. ಕ್ರಮಕ್ರಮವಾಗಿ ಈ ಜ್ಞಾನವು ತಗ್ಗುತ್ತಾ ಬಂದು ಒಬ್ಬರಲ್ಲಿ ಮತ್ತೊಬ್ಬರಿಗೆ ತಿರಸ್ಕಾರ ಭಾವವು ಹೆಚ್ಚಿ ಬಂದುದನ್ನು ನೋಡಿ ಪಂಡಿತರು ತ್ರೇತಾದಿ ಯುಗಗಳಲ್ಲಿ ಅರ್ಚಾ ವಿಗ್ರಹಗಳನ್ನು ಪ್ರತಿಷ್ಠೆ ಮಾಡಿ ಅವುಗಳನ್ನು ಬ್ರಹ್ಮಸ್ವರೂಪದಿಂದ ಭಾವಿಸಿ ಪೂಜಿಸತೊಡಗಿದರು. ತತ್ವಜ್ಞಾನವಿಲ್ಲದೆ ಇತರರಲ್ಲಿ ತಿರಸ್ಕಾರ ಬುದ್ಧಿಯುಳ್ಳ ಮೂಢರಿಗೂ ಕೂಡ ಅಂತಹ ವಿಗ್ರಹಗಳಲ್ಲಿ ಗೌರವ ಜ್ಞಾನವು ಭಕ್ತಿಯು ಹುಟ್ಟಿ ಅವರು ಅವುಗಳನ್ನು ಶ್ರದ್ಧೆಯಿಂದ ಉಪಾಸನೆ ಮಾಡುವಂತಾಯಿತು. ಆ ವಿಗ್ರಹಗಳನ್ನು ನಿಜವಾದ ಭಕ್ತಿಯಿಂದ ಆರಾಧಿಸತಕ್ಕವರು ತಾವು ಕೋರಿದ ಪುರುಷಾರ್ಥಗಳನ್ನು ಪಡೆಯುತ್ತಾ ಬಂದರು. ಆದರೇನು, ಹೀಗೆ ಅರ್ಚಾ ವಿಗ್ರಹಗಳನ್ನು ಪೂಜಿಸತಕ್ಕವರು ಕೂಡ ಭಗವತ್ ಸ್ವರೂಪರಾದ ಇತರ ಜನರನ್ನು ಗೌರವಿಸದೆ ದ್ವೇಷ ಬುದ್ಧಿಯನ್ನು ತೋರಿಸುತ್ತಾ ಬಂದರೆ ಆ ವಿಗ್ರಹಾರಾಧನವು ಅವರಿಗೆ ಸಫಲವಾಗಲಾರದು. ರಾಜ, ಮುಖ್ಯವಾಗಿ ಬ್ರಾಹ್ಮಣರನ್ನು ಪರಮಾತ್ಮ ಸ್ವರೂಪದಿಂದಲೇ ಭಾವಿಸಿ ಪೂಜಿಸಬೇಕು. ಏಕೆಂದರೆ ತಪಸ್ಸು, ತತ್ವಜ್ಞಾನ, ದೈವಾಧೀನವಾಗಿ ಲಭಿಸಿದುದರಲ್ಲಿ ತೃಪ್ತಿ ಇವೇ ಮೊದಲಾದ ಗುಣಗಳಿಂದ ಬ್ರಾಹ್ಮಣರು ಭಗವದಂಶವನ್ನು ತಮ್ಮಲ್ಲಿ ಚೆನ್ನಾಗಿ ತೋರಿಸುತ್ತಿರುವರು. ಇದರಿಂದ ಬ್ರಾಹ್ಮಣನೇ ಸತ್ಪಾತ್ರವೆಂದು ಪಂಡಿತರು ನಿರ್ಣಯಿಸಿರುವರು. ಇದಲ್ಲದೆ ತ್ರೈಲೋಕ್ಯವನ್ನು ತನ್ನ ಪಾದರಜಸ್ಸಿನಿಂದ ಪಾವನ ಮಾಡುತ್ತಾ ಸರ್ವಾಂತರ್ಯಾಮಿ ಎನಿಸಿಕೊಂಡ ಆ ಕೃಷ್ಣನು ಕೂಡ ಬ್ರಾಹ್ಮಣರನ್ನೇ ತನ್ನ ದೈವವೆಂದು ಭಾವಿಸಿ ಪೂಜಿಸುತ್ತಿರುವನು. ಇನ್ನು ನಮ್ಮಂಥವರು ಆ ಬ್ರಹ್ಮಕುಲವನ್ನು ಗೌರವಿಸಬೇಕು ಎಂಬುದರಲ್ಲಿ ಸಂದೇಹವೇನಿದೆ ಎಂದನು. ಇಲ್ಲಿಗೆ 14ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.